ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಕಳೆದ ವಿಡಿಯೋದಲ್ಲಿ ರೆಗ್ಯುಲೇಟಿಂಗ್ ಆ್ಯಕ್ಟ್ ಆಫ್ 1773 ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಪಿಟ್ಸ್ ಇಂಡಿಯಾ ಕಾಯ್ದೆ 1784 ಬಗ್ಗೆ ಡಿಸ್ಕಸ್ ಮಾಡೋಣ. ಈ ವಿಡಿಯೋ ಅರ್ಥ ಆಗಬೇಕು ಅಂದರೆ ನಿಮಗೆ ಕಳೆದ ವಿಡಿಯೋ ರೆಗ್ಯುಲೇಟಿಂಗ್ ಕಾಯ್ದೆ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ ಈ ವಿಡಿಯೋಗೆ ಬನ್ನಿ. ಭಾರತ ಸಂವಿಧಾನವನ್ನು ಕಲಿಬೇಕು ಅಂದರೆ ಅಥವಾ ಸರಣಿಯನ್ನು ಸ್ಟಾರ್ಟ್ ಮಾಡಬೇಕು ಅಂದರೆ ಅದಕ್ಕಿಂತ ಹಿಂದೆ ಈ ರೀತಿ ಒಂದು ಏಳೆಂಟು ಕಾಯ್ದೆಗಳು ಬರುತ್ತೆ, ಅದೆಲ್ಲವನ್ನು ಕಂಪ್ಲೀಟ್ ಮಾಡಿ ಭಾರತ ಸಂವಿಧಾನ ಸರಣಿನ ಸ್ಟಾರ್ಟ್ ಮಾಡೋಣ. ಬಟ್ ಇವತ್ತಿನ ವಿಡಿಯೋ ಅರ್ಥ ಆಗಬೇಕು ಅಂದರೆ ನಿಮಗೆ ಲಾಸ್ಟ್ ವಿಡಿಯೋ ಫುಲ್ ನೋಡಿರಬೇಕು. ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಮೊದಲ ಪಾಯಿಂಟ್, ಪಿಟ್ಸ್ ಇಂಡಿಯಾ ಕಾಯ್ದೆ 1784 ಇದನ್ನು ಏನಕ್ಕೆ ಜಾರಿ ಮಾಡ್ತಾರೆ, ಯಾವ ಕಾರಣಕ್ಕೆ ಜಾರಿ ಮಾಡ್ತಾರೆ ಅಂದರೆ, ರೆಗ್ಯುಲೇಟಿಂಗ್ ಕಾಯ್ದೆ 1773 ಇತ್ತಲ್ಲ, ಇದರಲ್ಲಿದ್ದಂತಹ ಡ್ರಾಬ್ಯಾಕ್ಸ್ಗಳನ್ನು, ನ್ಯೂನತೆಗಳನ್ನು ಸರಿ ಮಾಡೋದಕ್ಕೆ ಪಿಟ್ಸ್ ಇಂಡಿಯಾ ಕಾಯ್ದೆ 1784 ಜಾರಿ ಆಗುತ್ತೆ. ಇದು ನಮ್ಮ ಮೊದಲ ವಿಡಿಯೋ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಈ ಪಿಟ್ಸ್ ಇಂಡಿಯಾ ಕಾಯ್ದೆ ವಿಡಿಯೋ ಕರೆಕ್ಟಾಗಿ ಅರ್ಥ ಆಗುತ್ತೆ. ಸೊ ಒಂದು ಪಾಯಿಂಟ್ ಕ್ಲಿಯರ್ ಆಯಿತು, ಯಾವ ರೀಸನ್ಗೆ ಈ ಕಾಯ್ದೆ ಜಾರಿ ಆಗುತ್ತೆ ಅಂದರೆ ರೆಗ್ಯುಲೇಟಿಂಗ್ ಕಾಯ್ದೆಯ ಡ್ರಾಬ್ಯಾಕ್ಸನ್ನು ಸರಿ ಮಾಡೋದಕ್ಕೆ. ನೆಕ್ಸ್ಟ್ ನೋಡಿ, ಪಿಟ್ಸ್ ಇಂಡಿಯಾ ಕಾಯ್ದೆ 1784. ಪಿಟ್ಸ್ ಎನ್ನುವಂತಹ ಹೆಸರು ಬರೋದಕ್ಕೆ ಏನು ಕಾರಣ? ಇಲ್ಲೊಬ್ರು ಇದ್ದಾರೆ ನೋಡಿ, ವಿಲಿಯಂ ಪಿಟ್ಸ್ ಅಂತ. ಈ ವ್ಯಕ್ತಿ 1780ರಲ್ಲಿ ಬ್ರಿಟನ್ ಪಾರ್ಲಿಮೆಂಟ್ರಿಗೆ ಎಂಟ್ರಿ ಕೊಡ್ತಾರೆ. 1780ರಲ್ಲಿ ಎಂಟ್ರಿ ಕೊಡ್ತಾರೆ. ಕೇವಲ 3 ವರ್ಷದ ಒಳಗೆ, ಅಂದರೆ 1783ರಲ್ಲಿ ವಿಲಿಯಂ ಪಿಟ್ಸ್ ಅವರು ಬ್ರಿಟನ್ನ ಅತಿ ಕಿರಿಯ ಪ್ರಧಾನಿಯಾಗಿ ಆಯ್ಕೆ ಆಗ್ತಾರೆ. ಆವಾಗ ಅವ್ರಿಗೆ ವಯಸ್ಸು ಕೇವಲ 24 ವರ್ಷ. 1780ಗೆ ಪಾರ್ಲಿಮೆಂಟಿಗೆ ಎಂಟ್ರಿ ಕೊಡ್ತಾರೆ. 1783ಗೆ ಇವರು ಬ್ರಿಟನ್ನ ಅತ್ಯಂತ ಕಿರಿಯ ಪ್ರಧಾನಿಯಾಗಿ ಆಯ್ಕೆ ಆಗ್ತಾರೆ. ಇವರ ಸಮಯದಲ್ಲಿ ಬಂದಂತಹ ಪಿಟ್ಸ್ ಇಂಡಿಯಾ ಕಾಯ್ದೆ 1784, ಅದಕ್ಕೆ ಇವರ ಹೆಸರನ್ನು ಇಟ್ಟಿರೋದು. ಈ ರೀತಿ ನನ್ನ ಹತ್ರ ಸಂವಿಧಾನಕ್ಕೆ ಸಂಬಂಧಪಟ್ಟಾಗೆ ಒಂದು 500ರಿಂದ 600 ಸ್ಲೈಡ್ಸ್ಗಳಿದ್ದಾವೆ. ನಿಮಗೆ ಡಯಾಗ್ರಾಮ್ ಮೂಲಕ ಅರ್ಥ ಮಾಡಿಸೋದು. ಸೊ ಪ್ರತಿಯೊಂದು ವಿಡಿಯೋದಲ್ಲಿ ಕೂಡ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಎಲ್ಲ ಸ್ಲೈಡ್ಸನ್ನು ಒಂದೇ ಸಲ ಶೇರ್ ಮಾಡೋಕ್ಕಾಗಲ್ಲ. ಇನ್ನೊಂದು 1 ಅಥವಾ 1.5 ತಿಂಗಳು ನಮ್ಮ RG ಕ್ಲಾಸಸ್ನ ಆ್ಯಪ್ ಡೆವಲಪ್ ಆಗ್ತಿದೆ. ಅಲ್ಲಿ ಪ್ರತಿದಿನದ ಕರೆಂಟ್ ಅಫೇರ್ಸ್ನ ಸ್ಲೈಡ್ಸ್, GK video slides ಎಲ್ಲವನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಆರಾಮ್ಸೆ ಡೌನ್ಲೋಡ್ ಮಾಡ್ಕೋಬೋದು ನೀವು. ನೆಕ್ಸ್ಟ್ ನೋಡಿ, ಇವಾಗ ವಿಲಿಯಂ ಪಿಟ್ಸ್ ಅಂತ ಅಂದರೆ ಪಿಟ್ಸ್ ಇಂಡಿಯಾ ಕಾಯ್ದೆಗೆ ಪಿಟ್ಸ್ ಅಂತ ಹೆಸರು ಏನಕ್ಕೆ ಬಂತು ಗೊತ್ತಾಯಿತು. ಇದೊಂದು ನೆನ್ಪಿಟ್ಕೊಳ್ಳಿ, 1783ನಲ್ಲಿ ವಿಲಿಯಂ ಪಿಟ್ಸ್ ಅವರು ಬ್ರಿಟನ್ನ ಅತ್ಯಂತ ಕಿರಿಯ ಪ್ರಧಾನಿಯಾಗಿ ಆಯ್ಕೆ ಆಗ್ತಾರೆ.
ಬಿಫೋರ್ ಪಿಟ್ಸ್ ಇಂಡಿಯಾ ಕಾಯ್ದೆ, ರೆಗ್ಯುಲೇಟಿಂಗ್ ಕಾಯ್ದೆ ಆದಮೇಲೆ ಈಸ್ಟ್ ಇಂಡಿಯಾ ಕಂಪನಿ ಕಂಟ್ರೋಲ್ ಯಾರ ಹತ್ರ ಇರುತ್ತೆ ಅಂದರೆ, ಈ ಕಡೆ ಬ್ರಿಟಿಷ್ ಗವರ್ನಮೆಂಟ್ ಕೂಡ ಕಂಟ್ರೋಲ್ ಮಾಡ್ತಿರುತ್ತೆ, ಈ ಕಡೆ ಕೋರ್ಟ್ ಆಫ್ ಡೈರೆಕ್ಟರ್ಸ್ ಕೂಡ ಕಂಟ್ರೋಲ್ ಮಾಡ್ತಿರ್ತಾರೆ. ಇವ್ರು ಯಾರು? ಕೋರ್ಟ್ ಆಫ್ ಡೈರೆಕ್ಟರ್ಸ್ ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ, ಆ ನಂಬರನ್ನು ಕೂಡ ನೆನ್ಪಿಟ್ಕೋಬೇಕು ಅಂತ ಹೇಳಿದ್ದೆ. ಸೊ ಲಾಸ್ಟ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಇದು East India company. East India ಕಂಪನಿಯ ಕಂಟ್ರೋಲಿಂಗ್, ನಿಯಂತ್ರಣ ಈ ಕಡೆ ಬ್ರಿಟಿಷ್ ಸರ್ಕಾರ ಕೂಡ ಮಾಡ್ತಿರುತ್ತೆ, ಈ ಕಡೆ ಕೋರ್ಟ್ ಆಫ್ ಡೈರೆಕ್ಟರ್ಸ್ 24 ಜನ ಇವರು ಕೂಡ ಮಾಡ್ತಿರ್ತಾರೆ. ಬಟ್ ಆಫ್ಟರ್ ಪಿಟ್ಸ್ ಇಂಡಿಯಾ ಕಾಯ್ದೆ ಏನಾಗುತ್ತೆ ಅಂದರೆ, ಇಲ್ಲಿ ನೋಡಿ, ಕೋರ್ಟ್ ಆಫ್ ಡೈರೆಕ್ಟರ್ಸ್ ಅವರು 24 ಜನ ಇರ್ತಾರಲ್ಲ, ಇವರು ಇಂಡಿಯಾದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಫೈನಾನ್ಸನ್ನು ಕೂಡ ಮೇಂಟೈನ್ ಮಾಡ್ತಿರ್ತಾರೆ, ಪೊಲಿಟಿಕ್ಸನ್ನು ಕೂಡ ಮೇಂಟೈನ್ ಮಾಡ್ತಿರ್ತಾರೆ. ಎಲ್ಲವನ್ನು ಕೂಡ ಇವರೇ ನೋಡ್ತಾ ಇರ್ತಾರೆ. ಯಾವಾಗ? ಬಿಫೋರ್ ಪಿಟ್ಸ್ ಇಂಡಿಯಾ ಕಾಯ್ದೆ ಕೋರ್ಟ್ ಆಫ್ ಡೈರೆಕ್ಟರ್ಸ್ 24 ಜನ ಈಸ್ಟ್ ಇಂಡಿಯಾ ಕಂಪನಿಯ ಫೈನಾನ್ಸ್ ಮತ್ತು ಪೊಲಿಟಿಕ್ಸ್ ಎಲ್ಲವನ್ನು ಕೂಡ ಇವರೇ ನೋಡ್ಕೋತಾ ಇರ್ತಾರೆ. ಬಟ್ ಆಫ್ಟರ್ ಪಿಟ್ಸ್ ಇಂಡಿಯಾ ಕಾಯ್ದೆ ಏನಾಗುತ್ತೆ ಅಂದರೆ, ಈ ಕೋರ್ಟ್ ಆಫ್ ಡೈರೆಕ್ಟರ್ಸ್ 24 ಜನ ಇರ್ತಾರಲ್ಲ, ಇವರಿಗೆ ಈಸ್ಟ್ ಇಂಡಿಯಾ ಕಂಪನಿಯ ಫೈನಾನ್ಸನ್ನು ಮಾತ್ರ ನೀಡಲಾಗುತ್ತೆ. ನೀವು ಈಸ್ಟ್ ಇಂಡಿಯಾ ಕಂಪನಿಯ ಫೈನಾನ್ಸನ್ನು ಮಾತ್ರ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಬಾಕಿ ಇರುತ್ತಲ್ಲ ಪೊಲಿಟಿಕ್ಸ್, ಇದನ್ನು ನೋಡ್ಕೊಳ್ಳೋಕ್ಕೆ ಬ್ರಿಟನ್ ಸಂಸತ್ತು ಬೋರ್ಡ್ ಆಫ್ ಕಂಟ್ರೋಲರ್ಸ್ 6 ಜನರನ್ನು ನೇಮಕ ಮಾಡ್ತಾರೆ. ಇಲ್ಲಿ ಅಧಿಕಾರ ಸ್ಪ್ಲಿಟ್ ಆಗುತ್ತೆ, ಡ್ಯೂಯಲ್ ಗೌರ್ನಮೆಂಟ್ ಥರ ಫ್ರೇಮ್ ಆಗುತ್ತೆ. ಇಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಫೈನಾನ್ಸನ್ನು ಕೋರ್ಟ್ ಆಫ್ ಡೈರೆಕ್ಟರ್ಸ್ ನೋಡ್ಕೋತಾ ಇರ್ತಾರೆ. ಇಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಪೊಲಿಟಿಕ್ಸನ್ನು ಬೋರ್ಡ್ ಆಫ್ ಕಂಟ್ರೋಲ್ 6 ಜನ ನೋಡ್ಕೋತಿರ್ತಾರೆ. ಇಲ್ಲಿ 6 ಜನ ಇರ್ತಾರೆ, ಇಲ್ಲಿ 24 ಜನ ಇರ್ತಾರೆ. ಬಿಫೋರ್ ಪಿಟ್ಸ್ ಇಂಡಿಯಾ ಕಾಯ್ದೆ ಎಲ್ಲವನ್ನು ಕೂಡ ಇವರೇ ನೋಡ್ಕೋತಾ ಇರ್ತಾರೆ. ಆಫ್ಟರ್ ಪಿಟ್ಸ್ ಇಂಡಿಯಾ ಕಾಯ್ದೆ ಅಧಿಕಾರ ವಿಭಜನೆ ಆಗುತ್ತೆ. Court of directors 24 members, board of control 6 members. ಇವಾಗ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಡ್ಯುಯಲ್ ಸರ್ಕಾರ, ದ್ವಿಮುಖ ಸರ್ಕಾರದ ರೀತಿಯಲ್ಲಿ ಆ್ಯಕ್ಟ್ ಮಾಡ್ತಿರುತ್ತೆ ಕಂಟ್ರೋಲಿಂಗಲ್ಲಿ. ನೆಕ್ಸ್ಟ್ ನೋಡಿ ಇಲ್ಲಿ, ಇದು ನಮ್ಮ ಕಳೆದ ವಿಡಿಯೋದ ಸ್ಲೈಡ್. ಇದನ್ನೇನಕ್ಕೆ ಹಾಕಿದ್ದೀನಿ ಅಂದರೆ, ಇದು ಬಿಫೋರ್ ಪಿಟ್ಸ್ ಇಂಡಿಯಾ ಕಾಯ್ದೆ. ನಾನು ನಿಮಗೆ ಹೇಳಿದ್ದೆ, ಇಡೀ ಈಸ್ಟ್ ಇಂಡಿಯಾ ಕಂಪನಿ ನಮ್ಮ ಭಾರತವನ್ನು 3 ಪ್ರಾಂತ್ಯಗಳಲ್ಲಿ ಆಳ್ತಿರುತ್ತೆ. Madras Presidency, Bangala Presidency, Bombay Presidency. ಮುಂಚೆ ಮೂರಲ್ಲೂ ಕೂಡ ಗವರ್ನರ್ಸೇ ಇರ್ತಾರೆ. ಬಟ್ ಆಫ್ಟರ್ ರೆಗ್ಯುಲೇಟಿಂಗ್ ಆ್ಯಕ್ಟ್ ಬಂಗಾಳದ ಗವರ್ನರನ್ನು ಗವರ್ನರ್ ಜನರಲ್ ಆಗಿ ಮಾಡ್ತಾರೆ. First governor general Warren Hasting. But ನಮಗೆ ಇವಾಗ ಬೇಕಿರೋ ಪಾಯಿಂಟ್ ಏನಂದರೆ, ರೆಗ್ಯುಲೇಟಿಂಗ್ ಆ್ಯಕ್ಟಲ್ಲಿ ಈ ಗವರ್ನರ್ ಜನರಲ್ ಕೆಳಗಡೆ ಕಾರ್ಯಕಾರಿ ಮಂಡಳಿಯನ್ನು ರಚನೆ ಮಾಡಿರ್ತಾರೆ. ಅದರಲ್ಲಿ 4 ಜನ ಮೆಂಬರ್ಸ್ ಇರ್ತಾರೆ. ಇಲ್ಲೂ ಕೂಡ ಸೇಮ್ ಇರುತ್ತೆ, ಇಲ್ಲೂ ಕೂಡ ಸೇಮ್ ಇರುತ್ತೆ. ಇಲ್ಲೂ 4 ಜನ, ಇಲ್ಲೂ 4 ಜನ, ಇಲ್ಲೂ 4 ಜನ. ಬಟ್ ಆಫ್ಟರ್ ಪಿಟ್ಸ್ ಇಂಡಿಯಾ ಕಾಯ್ದೆ 4 ಜನ ಇರ್ತಾರಲ್ಲ, ಇದರಲ್ಲಿ ಒಬ್ಬರನ್ನು ಕಡಿಮೆ ಮಾಡ್ತಾರೆ. ಕಾರ್ಯಕಾರಿ ಮಂಡಳಿಲಿ ಒಬ್ಬ ಮೆಂಬರನ್ನು ಕಡಿಮೆ ಮಾಡ್ತಾರೆ. ಹಾಗಾದರೆ ಒಬ್ಬ ಮೆಂಬರನ್ನು ಕಡಿಮೆ ಮಾಡುವಂತಹ ಉದ್ದೇಶ ಏನಾಗಿತ್ತು ಅಂದರೆ, ಗವರ್ನರ್ ಜನರಲ್ಗೆ ಹೆಚ್ಚಿನ ಅಧಿಕಾರವನ್ನು ನೀಡೋದಕ್ಕೆ. ಮುಂಚೆ ಈ ರೀತಿ 4 ಜನ ಇದ್ರಲ್ಲ, ಅವಾಗ ಏನಾಗ್ತಿತ್ತು ಅಂದರೆ, ಸಪೋಸ್ ಗವರ್ನರ್ ಜನರಲ್ ಏನೋ ಒಂದು ಡಿಸಿಷನ್ ತೊಗೊಂಡಿರ್ತಾರೆ ಅಂದ್ಕೊಳ್ಳಿ, ಇವರು ಸರಿ ಅಂದಿರ್ತಾರೆ, ಇವರು ಸರಿ ಅಂದಿರ್ತಾರೆ. ಸಪೋಸ್ ಈ 3 ಜನ ಒಪ್ಪಲಿಲ್ಲ ಅಂದರೆ ಆ ಡಿಸಿಷನ್ ಪಾಸ್ ಆಗ್ತಿರಲಿಲ್ಲ. ಈ ಕಾರಣಕ್ಕಾಗಿ ಪಿಟ್ಸ್ ಇಂಡಿಯಾ ಕಾಯ್ದೆಯಲ್ಲಿ ಏನು ಮಾಡ್ತಾರೆ ಅಂದರೆ, ಒಬ್ಬನನ್ನು ಎಲಿಮಿನೇಟ್ ಮಾಡ್ತಾರೆ. ಸೊ ಬಾಕಿ ಕೇವಲ 3 ಜನ ಉಳ್ಕೋತಾರೆ. ಆ 3 ಜನ ಉಳ್ಕೊಳ್ಳೋದ್ರಿಂದ ಏನು ಹೆಲ್ಪ್ ಆಗುತ್ತೆ ಅಂದರೆ, ಗವರ್ನರ್ ಜನರಲ್ ಏನಾದ್ರು ಡಿಸಿಷನ್ ತೊಗೊಂಡಿದ್ರೆ ಗವರ್ನರ್ ಜನರಲ್ ಸರಿ ಅಂತಾರೆ, ಇನ್ನೊಬ್ಬ ಸರಿ ಅಂದರೆ ಸಾಕು, ಈಕ್ವಲ್ ಆಗುತ್ತೆ, ಆಗ ಆ ಡಿಸಿಷನ್ ಪಾಸ್ ಆಗುತ್ತೆ. ಸೊ ಗವರ್ನರ್ ಜನರಲ್ಗೆ ಹೆಚ್ಚಿನ ಅಧಿಕಾರವನ್ನು ನೀಡೋದಕ್ಕೆ ಪಿಟ್ಸ್ ಇಂಡಿಯಾ ಕಾಯ್ದೆಯಡಿ ಇಲ್ಲಿ ಕಾರ್ಯಕಾರಿ ಮಂಡಳಿಯಲ್ಲಿ 4 ಜನ ಇದರ ಸದಸ್ಯರು, ಅವ್ರನ್ನ ಕೇವಲ 3 ಜನಕ್ಕೆ ತರ್ತಾರೆ. ಇದು ಅರ್ಥ ಆಯಿತು ಅನ್ಕೋತೀನಿ. ಇಲ್ಲಿ ವೋಟಿಂಗ್ ಮಾಡೋದಕ್ಕೆ ಗವರ್ನರ್ ಜನರಲ್ಗೆ ಪವರ್ ಜಾಸ್ತಿ ಇರಲಿ ಅಂತಷ್ಟೆ. ಇದು ಅರ್ಥ ಆಯ್ತಾ? ನೆಕ್ಸ್ಟ್ ನೋಡಿ ಇವಾಗ. ಸೊ ಆಗಲೇ ಹೇಳಿದೆ, ಮದ್ರಾಸ್ ಪ್ರೆಸಿಡೆನ್ಸಿಲೂ ಕೂಡ 4 ಜನ ಇರ್ತಾರೆ, ಬಾಂಬೆ ಪ್ರೆಸಿಡೆನ್ಸಿಲಿ ಕೂಡ 4 ಜನ ಇರ್ತಾರೆ ಕಾರ್ಯಕಾರಿ ಮಂಡಳಿಲಿ. ಇಲ್ಲೂ ಕೂಡ ಸೇಮ್, ಒಬ್ಬರನ್ನ ಎಲಿಮಿನೇಟ್ ಮಾಡ್ತಾರೆ ಪಿಟ್ಸ್ ಇಂಡಿಯಾ ಕಾಯ್ದೆ ಅಡಿ. ಬಾಕಿ ಎಷ್ಟು ಜನ ಉಳ್ಕೋತಾರೆ? 3 ಜನ ಉಳ್ಕೋತಾರಲ್ವಾ? ಈ 3 ಜನದಲ್ಲಿ ಒಬ್ಬೊಬ್ಬರಿಗೆ ಒಂದು ದೊಡ್ಡ ಅಧಿಕಾರವನ್ನು ಕೊಡ್ತಾರೆ. ಅದೇನು ಅಂದರೆ, ಈ 3 ಜನದಲ್ಲಿ ಒಬ್ಬರನ್ನ ಚೀಫ್ ಕಮಾಂಡರ್ ಆಗಿ ಮಾಡ್ತಾರೆ. ಒಬ್ಬರು ಚೀಫ್ ಕಮಾಂಡರ್. ಈ ರೀತಿ ಸ್ಲೈಡ್ಸನ್ನು ಹುಡುಕಿ ಹುಡುಕಿ ಹಾಕಿದ್ದೀನಿ, ಈ ರೀತಿ ಪಿಕ್ಕನ್ನು ನಿಮಗೆ ಅರ್ಥ ಆಗಲಿ ಅಂತ. ಸೊ ಇಲ್ಲಿ ಅರ್ಥ ಆಯಿತು ಅನ್ಕೋತೀನಿ. ಇಲ್ಲೂ ಕೂಡ 4 ಜನ ಇರ್ತಾರೆ. ಪಿಟ್ಸ್ ಇಂಡಿಯಾ ಕಾಯ್ದೆ ಅಡಿ ಒಬ್ಬೊಬ್ಬರನ್ನ ತೆಗಿತಾರೆ. ತೆಗೆದ ಮೇಲೆ ಬಾಕಿ 3 ಜನ ಉಳ್ಕೋತಾರಲ್ಲ, ಆ 3 ಜನದಲ್ಲಿ ಒಬ್ಬರನ್ನ ಚೀಫ್ ಕಮಾಂಡರ್ ಮಾಡ್ತಾರೆ. ಇಲ್ಲಿ ಇದೆಲ್ಲ ಆಗಿದ್ದು ಪಿಟ್ಸ್ ಇಂಡಿಯಾ ಕಾಯ್ದೆ ಟೈಮಲ್ಲಿ ಆಗಿದ್ದು. ಬಿಫೋರ್ ಪಿಟ್ಸ್ ಇಂಡಿಯಾ ಕಾಯ್ದೆ 4 ಜನ ಇರ್ತಾರೆ. ಆಫ್ಟರ್ ಪಿಟ್ಸ್ ಇಂಡಿಯಾ ಕಾಯ್ದೆ ಒಬ್ಬೊಬ್ಬರು ಎಲಿಮಿನೇಟ್ ಆಗ್ತಾರೆ, ಬಾಕಿ 3 ಜನದಲ್ಲಿ ಒಬ್ಬರಿಗೆ ಚೀಫ್ ಕಮಾಂಡರ್ ಪೋಸ್ಟ್ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಇದು ಕೊನೆ ಸ್ಲೈಡ್ ಜೊತೆಗೆ ಪಿಟ್ಸ್ ಇಂಡಿಯಾ ಕಾಯ್ದೆಯ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಈಸ್ಟ್ ಇಂಡಿಯಾ ಕಂಪನಿ ಇಂಡಿಯಾಗೆ ಬರ್ತಾರಲ್ಲ, ಬಂದಿದ್ದ ದಿನದಿಂದ ಅಪ್ ಟು 1784 ಇಲ್ಲಿವರೆಗೂ ಅವ್ರು ಏನೇನು ವಶಪಡಿಸ್ಕೊಂಡಿರ್ತಾರೆ, ಏನೇನು ಆಸ್ತಿ ಮಾಡಿರ್ತಾರೆ, ಯಾವ್ಯಾವ ಕೋಟೆ ಕಟ್ಟಿರ್ತಾರೆ, ಯಾವ್ಯಾವ ಪ್ರದೇಶವನ್ನು ವಶಪಡಿಸ್ಕೊಂಡಿರ್ತಾರೆ, ಇದೆಲ್ಲ ಕೂಡ ಈಸ್ಟ್ ಇಂಡಿಯಾ ಕಂಪನಿ ಹೆಸರಲ್ಲೇ ಇರುತ್ತೆ. ಈಸ್ಟ್ ಇಂಡಿಯಾ ಕಂಪನಿಯ ಪ್ರಾದೇಶಿಕ ಆಸ್ತಿಗಳು ಅಂತ ಕರೀತಾ ಇರ್ತಾರೆ. ಬಟ್ ಪಿಟ್ಸ್ ಇಂಡಿಯಾ ಕಾಯ್ದೆ ಆದಮೇಲೆ for the first time East India ಕಂಪನಿಯ ಪ್ರಾದೇಶಿಕ ಆಸ್ತಿಗಳು ಹೋಗಿ ಅವುಗಳನ್ನು ಬ್ರಿಟಿಷ್ ಸರ್ಕಾರದ ಅಥವಾ ಬ್ರಿಟಿಷರ ಪ್ರಾದೇಶಿಕ ಆಸ್ತಿಗಳು ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಫಸ್ಟ್ ಟೈಮ್ ಬ್ರಿಟನ್ನ ಹೆಸರು, ಬ್ರಿಟಿಷರ ಹೆಸರು ಸ್ಟಾರ್ಟ್ ಆಗಿದ್ದು 1784 ಪಿಟ್ಸ್ ಇಂಡಿಯಾ ಕಾಯ್ದೆ ಅಡಿ. ಇಲ್ಲಿವರೆಗೂ ಏನೇನು ಅಕ್ವೈರ್ ಮಾಡ್ಕೊಂಡಿದ್ರೋ ಇದೆಲ್ಲ ಕೂಡ ಇದ್ದಿದ್ದು ಈಸ್ಟ್ ಇಂಡಿಯಾ ಕಂಪ್ನಿ ಹೆಸರಲ್ಲೇ. ಪಿಟ್ಸ್ ಇಂಡಿಯಾ ಕಾಯ್ದೆ ಆದಮೇಲೆ ಇನ್ಮೇಲೆ ಎಲ್ಲೂ ಕೂಡ ಈಸ್ಟ್ ಇಂಡಿಯಾ ಕಂಪನಿಯ ಆಸ್ತಿಗಳು ಅಂತ ಇರೋದಿಲ್ಲ, ಬ್ರಿಟಿಷ್ ಸರ್ಕಾರದ ಆಸ್ತಿಗಳು ಅಂತ ಆಗುತ್ತೆ. ಅಲ್ಲಿಂದ ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟು ಕೂಡ ಪಿಟ್ಸ್ ಇಂಡಿಯಾ ಕಾಯ್ದೆ ಬಿಫೋರ್ ಮತ್ತು ಆಫ್ಟರ್ ಆದಂತಹ ಘಟನೆಗಳು. ಇದನ್ನು ನಾವು ಪಾಯಿಂಟ್ಸ್ ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ತುಂಬ ಹೊತ್ತು ಎಕ್ಸ್ಪ್ಲೇನ್ ಮಾಡ್ಬೋದು. ಬಟ್ ನೀವು ಅದೆಲ್ಲ ನೋಡಿದ್ದೀರಾ, ಬುಕ್ಸಲ್ಲಿ ಕೂಡ ಓದಿದ್ದೀರಾ, ಹಲವಾರು ವೀಡಿಯೋಸ್ ನೋಡಿದ್ದೀರಾ. ಇವತ್ತಿನ ವಿಡಿಯೋ ನಿಮಗೆ ಒಂದು ಕ್ಲಾರಿಫಿಕೇಷನ್ ತಂದು ಕೊಟ್ಟಿದ್ದೆ ಅನ್ಕೋತೀನಿ. ಇನ್ನೊಮ್ಮೆ ರಿವಿಷನ್ ಮಾಡೋಣ, ಬೋರ್ ಮಾಡ್ಕೋಬೇಡಿ, ಮತ್ತೊಮ್ಮೆ ನೋಡಿ. ಏನಕ್ಕೆ ಜಾರಿಗೆ ತರ್ತಾರೆ? ರೆಗ್ಯುಲೇಟಿಂಗ್ ಕಾಯ್ದೆಯಲ್ಲಿದ್ದಂತಹ ಡ್ರಾಬ್ಯಾಕ್ಸನ್ನು ಸರಿ ಮಾಡೋದಕ್ಕೆ ಜಾರಿಗೆ ತರ್ತಾರೆ. ಫಸ್ಟ್ ಪಾಯಿಂಟ್ ಆಯಿತು. ವಿಲಿಯಂ ಪಿಟ್ಸ್ 1783ರಲ್ಲಿ ಬ್ರಿಟನ್ನ ಅತಿ ಕಿರಿಯ ಪ್ರಧಾನಿಯಾಗಿ ನೇಮಕ ಆಗ್ತಾರೆ. ಅವರ ಹೆಸರಲ್ಲಿ ಅವರ ಸಮಯದಲ್ಲಿ ಈ ಕಾಯ್ದೆ ಜಾರಿಯಾಗುತ್ತೆ. ಆ ಸಂದರ್ಭದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ಬ್ರಿಟಿಷ್ ಗೌರ್ನಮೆಂಟ್ ಕೂಡ ಕಂಟ್ರೋಲ್ ಮಾಡ್ತಿರುತ್ತೆ, ಈ ಕಡೆ ಕೋರ್ಟ್ ಆಫ್ ಡೈರೆಕ್ಟರ್ಸ್ ಇವರು ಕೂಡ ಕಂಟ್ರೋಲ್ ಮಾಡ್ತಿರ್ತಾರೆ. ಆಫ್ಟರ್ ಪಿಟ್ಸ್ ಇಂಡಿಯಾ ಕಾಯ್ದೆ, ಸೊ ಅಂದರೆ ಪಿಟ್ಸ್ ಇಂಡಿಯಾ ಕಾಯ್ದೆ ಬರೋಕ್ಕಿಂತ ಮುಂಚೆ ಈಸ್ಟ್ ಇಂಡಿಯಾ ಕಂಪನಿಯ ಫೈನಾನ್ಸ್ ಮತ್ತು ಪೊಲಿಟಿಕ್ಸ್ ಎಲ್ಲವನ್ನು ಕೂಡ ಕೋರ್ಟ್ ಆಫ್ ಡೈರೆಕ್ಟರ್ಸ್ ನೋಡ್ಕೋತಾ ಇರ್ತಾರೆ. ಆಫ್ಟರ್ ಪಿಟ್ಸ್ ಇಂಡಿಯಾ ಕಾಯ್ದೆ ಕೋರ್ಟ್ ಆಫ್ ಡೈರೆಕ್ಟರ್ಸ್ಗೆ ಈಸ್ಟ್ ಇಂಡಿಯಾ ಕಂಪನಿಯ ಫೈನಾನ್ಸನ್ನು ಮಾತ್ರ ನೋಡಿಕೊಳ್ಳುವಂತಹ ಜವಾಬ್ದಾರಿ ಕೊಡ್ತಾರೆ. ಬೋರ್ಡ್ ಆಫ್ ಕಂಟ್ರೋಲ್ ಅಂತ ಇನ್ನೊಂದು ಕಮಿಟಿಯನ್ನು ಮಾಡಿ ಅದರಲ್ಲಿ 6 ಜನನ ನೇಮಕ ಮಾಡಿ ಅವರಿಗೆ ಈಸ್ಟ್ ಇಂಡಿಯಾ ಕಂಪನಿಯ ಪೊಲಿಟಿಕ್ಸನ್ನು ನೋಡ್ಕೊಳ್ಳಿ ಅಂತ ಜವಾಬ್ದಾರಿಯನ್ನು ಕೊಡ್ತಾರೆ. ಸೊ ಅಧಿಕಾರ ವಿಭಜನೆ ಆಗುತ್ತೆ ಪಿಟ್ಸ್ ಇಂಡಿಯಾ ಕಾಯ್ದೆ 1784ನಲ್ಲಿ. ನೆಕ್ಸ್ಟು ಬಂಗಾಳ ಪ್ರೆಸಿಡೆನ್ಸಿ, ನಾವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ವಲ್ಲ, ಬಂಗಾಳ ಪ್ರೆಸಿಡೆನ್ಸಿಯಲ್ಲಿ, ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ, ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಕಾರ್ಯಕಾರಿ ಮಂಡಳಿಗಳಲ್ಲಿ 4-4 ಜನ ಇರ್ತಾರೆ ಬಿಫೋರ್ ಪಿಟ್ಸ್ ಇಂಡಿಯಾ ಕಾಯ್ದೆ. ಆಫ್ಟರ್ ಪಿಟ್ಸ್ ಇಂಡಿಯಾ ಕಾಯ್ದೆ ಈ 4 ಜನರ ಬದಲಿಗೆ 3 ಜನರನ್ನ ಮಾತ್ರ ನೇಮಕ ಮಾಡ್ತಾರೆ. ನೆಕ್ಸ್ಟು ಬಂಗಾಳದ ಗವರ್ನರ್ ಜನರಲ್ಗೆ ಹೆಲ್ಪ್ ಆಗಲಿ ಅಂತ ಓನ್ಲಿ 3 ಜನರನ್ನು ನೇಮಕ ಮಾಡ್ತಾರೆ, ಅವರಿಗೆ ವೋಟಿಂಗ್ ಮಾಡಬೇಕಾದ್ರೆ ಹೆಚ್ಚು ಪವರ್ ಸಿಗಲಿ ಅಂತ. ಇದೇ ರೀತಿ ಮದ್ರಾಸ್ ಪ್ರೆಸಿಡೆನ್ಸಿ, ಬಾಂಬೆ ಪ್ರೆಸಿಡೆನ್ಸಿ, ಇಲ್ಲಿ ಗವರ್ನರ್ ಜನರಲ್ ಇರಲ್ಲ, ಓನ್ಲಿ ಗವರ್ನರ್ ಇರ್ತಾರೆ. ಇಲ್ಲೂ ಕೂಡ ಮುಂಚೆ 4-4 ಜನ ಇರ್ತಾರೆ, ಇಲ್ಲೂ ಕೂಡ ಒಬ್ಬೊಬ್ಬರನ್ನ ತೆಗೆದಾಕ್ತಾರೆ, ಬಾಕಿ 3-3 ಜನ ಉಳ್ಕೋತಾರೆ. ಅದರಲ್ಲಿ ಒಬ್ಬರಿಗೆ ಕಮಾಂಡರ್ ಇನ್ ಚೀಫ್ ಎನ್ನುವಂತಹ ಪೋಸ್ಟನ್ನು ಕೊಡ್ತಾರೆ. ಕೊನೆಯದಾಗಿ ಈಸ್ಟ್ ಇಂಡಿಯಾ ಕಂಪನಿ ನಮ್ಮ ಭಾರತಕ್ಕೆ ಬಂದಾಗಲಿಂದ 1784ವರೆಗೂ ಏನೇನು ಆಸ್ತಿ ಗಳಿಸಿದ್ರು, ಏನೇನು ಕಬಳಿಸ್ಕೊಂಡಿದ್ರು, ವಶಪಡಿಸ್ಕೊಂಡಿದ್ರು ಎಲ್ಲ ಕೂಡ ಇನ್ಮೇಲೆ ಈಸ್ಟ್ ಇಂಡಿಯಾ ಕಂಪ್ನಿ ಹೆಸರಲ್ಲಿರೋದಿಲ್ಲ, ಬ್ರಿಟಿಷ್ ಸರ್ಕಾರದ ಹೆಸರಿಂದ ಕರೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಷ್ಟು ಕೂಡ ಪಿಟ್ಸ್ ಇಂಡಿಯಾ ಕಾಯ್ದೆ 1784. I hope ಈ ವಿಡಿಯೋ ನಿಮಗೆ ಒಂದು ಕಾನ್ಸೆಪ್ಟ್ ಮುಖಾಂತರ, ಅಂದರೆ ಕಾನ್ಸೆಪ್ಟ್ ಕ್ಲಾರಿಫಿಕೇಷನ್ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಇದನ್ನೇ ಬರವಣಿಗೆ ರೂಪದಲ್ಲಿ ಕೊಟ್ಟು ಬರೆದ್ರಿ ಎಕ್ಸ್ಪ್ಲೇನ್ ಮಾಡಿದ್ರೆ ಅಷ್ಟೊಂದು ಅರ್ಥ ಆಗಲ್ಲ. ಎಲ್ಲೆಲ್ಲಿ ಬರಿಬೇಕೋ, ಎಲ್ಲೆಲ್ಲಿ ಸ್ಲೈಡ್ಸ್ ಬೇಕೋ ಅದು ಕೂಡ ಹಾಕ್ತೀನಿ. ಬಟ್ ಈ ಪಿಟ್ಸ್ ಇಂಡಿಯಾ ಕಾಯ್ದೆ ಬರೀ ಡಯಾಗ್ರಾಮ್ನಲ್ಲೇ ಅರ್ಥ ಮಾಡಿಸ್ಬೋದು ಅನ್ನಿಸ್ತು. I hope ನಿಮಗೆ ಅರ್ಥ ಮಾಡಿಸಿ ಅನ್ನಿಸ್ತೀನಿ ಅನ್ಕೋತೀನಿ. ಈ ರೀತಿ ಹಲವಾರು ಸ್ಲೈಡ್ಸ್ಗಳಿದ್ದಾವೆ. ಇನ್ನು 1-1.5 ತಿಂಗಳು ನಮ್ಮ ಆ್ಯಪ್ ಲಾಂಚ್ ಆದಮೇಲೆ ಕಂಪ್ಲೀಟ್ ಪ್ರತಿಯೊಂದು ವಿಡಿಯೋ ಸಮೇತ PDF download ಹಾಕಿರ್ತೀವಿ, ಡೌನ್ಲೋಡ್ ಮಾಡ್ಕೋಬೋದು ನೀವು. So thank you so much. ಮತ್ತೆ ನಾಳೆ ಬೆಳಗ್ಗೆ 6:30ಗೆ ಕರೆಂಟ್ ಅಫೇರ್ಸಲ್ಲಿ ಭೇಟಿಯಾಗೋಣ. ಬಾಯ್.